ವೀಕ್ಷಕರಿಗೆ ನಮಸ್ಕಾರ. ಇದು Pampa ಕವಿಯ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥ ಆಶ್ವಾಸದ ನಲವತ್ತ ಎರಡನೆಯ ಪದ್ಯದ ಬಳಿಕದ ಒಂದು ಪುಟ್ಟ ವಚನ. ಅದು ಹೀಗಿದೆ, ಅದನ್ನು ಓದ್ತಲೇ ಅಲ್ಲಲ್ಲಿ ಅರ್ಥವನ್ನು ನಾನು ಹೇಳ್ತೇನೆ. ಅಂತೂ ಸುರತ ಮಕರ ಧ್ವಜನ ಕಡೆಗಣ್ಣ ನೋಟಂ ಕಾಮನ ಕಿಸುಗಂಚಿದ ನೋಟದಂತೆ ಒರ್ಮೊದಲೇ ತನ್ನ ಮನದೊಳು ಅಳ್ಳಾಟಮಂ ಪಡೆಯೆ. ಅಂತೂ ಸುರತ ಮಕರ ಧ್ವಜ, ಸುರತ ಮಕರ ಧ್ವಜ ಅಂತಂದರೆ ಮಕರಧ್ವಜ ಅಂತಂದರೆ ಮೀನಕ್ಕೆ, ಮಕರಧ್ವಜ ಅಂತಂದರೆ ಮನ್ಮಥ ಅಂತ ಅರ್ಥ. ಸುರತ ಮಕರಧ್ವಜ ಅಂತಂದರೆ ಮನ್ಮಥ ಒಟ್ಟು ಅಂದರೆ ಮೊಸಳೆಯನ್ನು ಧ್ವಜವಾಗಿರು ಉಳ್ಳಂತಹ ಮನ್ಮಥ. ಇಲ್ಲಿ ಅರಿಕೇಸರಿ ಕಡೆಗಣ್ಣ ನೋಟವು, ಆತನ ಓರೆಗಣ್ಣಿನ ನೋಟವು ಕಾಮನ ಕಿಸುಗಂಚಿದ ನೋಟದಂತೆ, ಮನ್ಮಥನ ಕಿಸು ಸಣ್ಣದಾಗಿ ಕಾಂಚಿದ ಗಂಚಿದ ಅಥವಾ ಕಂಡ, ಇಲ್ಲಿ ಕಿಸುಗಂಚಿದ ಸ್ವಲ್ಪವೇ ಕಂಡ ನೋಟದಂತೆ, ನೋಟದ ನೋಟದಂತೆ ಅಂದರೆ ಕುಡಿ ನೋಟದ ಹಾಗೆ ಒರ್ಮೊದಲೇ ಕೂಡಲೇ ತನ್ನ ಮನದೊಳು ಅಲ್ಲಾಟಮಂ ಪಡೆಯೇ, ತನ್ನ ಮನಸ್ಸಿನಲ್ಲಿ ಅಲುಗಾಟವನ್ನು ಮಾಡಲು, ಅಂದರೆ ಒಟ್ಟಾಗಿ ಹೇಳುವುದಿದ್ದರೆ ಸುಭದ್ರೆಯು ಕೂಡ ಆಕರ್ಷಣೆಯನ್ನು ಉಂಟು ಮಾಡಲು ಮುಂದೆ ಏನಾಯಿತು ಎನ್ನುವುದನ್ನು Pampa ನಲವತ್ತ ಮೂರನೇ ಪದ್ಯದಲ್ಲಿ ವಿವರಿಸುತ್ತಾನೆ.